ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಕಣ್ಣೆದುರು ವಿಧಿ ಮದುವೆ ಆಗಿ ಬಿಡುತ್ತೆ. ಏನಾಯಿತು, ಏನು ಕತೆ? ಆ ಕಡೆ ಕಾವೇರಿಯ ಅಟ್ಟಹಾಸಕ್ಕೆ ಅಹಂಕಾರಕ್ಕೆ ಪಟ್ಟು ಕೊಡ್ತಾಳೆ ಮದುವೆ ಆಗೋದ್ರ ಮುಖಾಂತರ ವಿಧಿ. ಇಲ್ಲಿ ಕಾವೇರಿ ಪಾಲಿನ ಒಲ್ಲನ್ನ ಎಂಟ್ರಿ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಇಲ್ಲಿ ವೈಷ್ಣು ಲಕ್ಷ್ಮಿ ಮಾತನ್ನು ನಂಬೋದಕ್ಕೆ ರೆಡಿ ಇಲ್ಲ ಕಣ್ರಿ. ಅಲ್ಲಿ ವಿಖ್ಯಾತ್ಗೆ ಆಕ್ಸಿಡೆಂಟ್ ಮಾಡ್ತಾರೆ ಈ ಕಡೆ ವೈಷ್ಣು, ಈ ಕಡೆ ಲಕ್ಷ್ಮಿಗೆ ವಿಖ್ಯಾತ ನೋಡಿ ಶಾಕ್ ಆಗುತ್ತೆ. ಅದೇ ಟೈಮಲ್ಲಿ ವಿಖ್ಯಾತ್ ಯಾರು ಅನ್ನೋ ವಿಷಯನ ಕೂಡ ರಿವೀಲ್ ಮಾಡೋಕ್ಕೆ ಮುಂದಾಗ್ತಾರೆ. ಬಟ್ ಇಲ್ಲಿ ವೈಷ್ಣು ತಮ್ಮ ಟೆನ್ಷನಲ್ಲಿರ್ತಾರೆ. ಆದರೂ ಕೂಡ ಇಲ್ಲಿ ವಿಖ್ಯಾತ್ ಬೇರೆ ಯಾರೂ ಅಲ್ಲ, ಅದು ವಿಧಿ ಮತ್ತು ವಿಖ್ಯಾತ್ ಇಬ್ಬರು ಕೂಡ ಪೊಲೀಸವ್ರ ಕೈಗೆ ಸಿಕ್ಕಾಕೊಂಡಿದ್ರು. ಆಗ ನಾನೇ ಹೋಗಿ ಬಿಡಿಸ್ಕೊಂಡು ಬಂದಿದ್ದೆ ಅಂದಾಗ ಇಲ್ಲಿ ನಿಜವಾಗ್ಲೂ ವೈಷ್ಣು ಏನ್ರಿ ಯಾವುದೇ ವಿಷಯನೂ ಕೂಡ ಹೇಳೋ ಟೈಮಲ್ಲಿ ಹೇಳಿದ ಎಲ್ವನ್ನ ಆಮೇಲೆ ಹೇಳ್ತಿರಲ್ಲ ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ ವೈಷ್ಣವ್ ಅವರೇ, ನಿಜವಾಗ್ಲೂ ನಾನು ಅವತ್ತು ಹೇಳಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಆದರೆ ಪರಿಸ್ಥಿತಿ ಏನೇನೋ ಆಗೋಯ್ತು ಅಂತ ಹೇಳ್ತಾರೆ. ಎಲ್ಲದಕ್ಕೂ ಕೂಡ ನಿಮ್ಮ ಹತ್ರ ಒಂದು ರೀಸನ್ ಇದ್ದೇ ಇರತ್ತಲ್ವ, ನೀವು ಮಾಡೋದೆಲ್ಲ ಇದೇ ತಾನೇ, ಯಾವತ್ತಾನೇ ಯಾವಾಗಲೇ ವಿಷಯ ಹೇಳಿದ್ರ, ಎಲ್ಲ ವಿಷಯ ಹೇಳಿದ್ದು ಕೂಡ ಅನಂತರನೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ವೈಷ್ಣವ ವಿಖ್ಯಾತ್ ಮತ್ತು ತನ್ನ ತಂಗಿ ಇಬ್ಬರು ಕೂಡ ಫ್ರೆಂಡ್ಸ್ ಅಂತ ಅನ್ಕೋತಾರೆ. ಫ್ರೆಂಡ್ಸ್ ನೋಡಿ ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಹತ್ತೋಗಾಗಿದೆ ಅಂತ ಕೂಡ ಹೇಳ್ಬಿಡ್ತಾರೆ. ಜೊತೆಗೆ ಈ ನಡುವೆ ವಿಖ್ಯಾತ ಎಸ್ಕೇಪ್ ಆಗ್ತಾರೆ. ಈ ಕಡೆ ಬಿಡು, ಹೋಗೋರು ಹೋದ್ರು, ನಾವೇನು ಮಾಡಿದ್ವು ಅನ್ಕೊಂಡಿದ್ದೆ. ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಮದುವೆ ಮಾಡ್ತಿರೋ ಜಾಗಕ್ಕೆ ಹೋಗ್ತಿದ್ದಾರೆ. ಇದರ ನಡುವೆ ಟ್ರಾಫಿಕ್ನಲ್ಲಿ ಸಿಕ್ಕಂತಹ ವೈಷ್ಣುಗೆ ಲಕ್ಷ್ಮಿ ಹೇಳೋದು ಮಹಾನ್ ಸತ್ಯ. ಇಲ್ಲಿ ವಿಧಿ ಮತ್ತು ವಿಖ್ಯಾತ ಖಂಡಿತವಾಗ್ಲೂ ಫ್ರೆಂಡ್ಸ್ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಲ್ಲ, ಅವರಿಬ್ರು ಲವರ್ಸ್ ಅಂತ. ಈ ಒಂದು ಮಾತನ್ನ ನಂಬೋದು ನಿಜವಾಗ್ಲೂ ವೈಷ್ಣವ್ಗೆ ಕಷ್ಟವಾಗತ್ತೆ. ಇಲ್ಲ ನೀವು ಅನ್ಕೊಂಡಿದ್ರೆ ಆ ರೀತಿ ಏನೂ ಇಲ್ಲ, ವಿಧಿ ಯಾರನ್ನ ಲವ್ ಮಾಡ್ತಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ರೆ ಅಷ್ಟೇ ಅಂತಂದ್ರೆ ಏನು ಹೇಳ್ತಿದ್ರ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ಲಕ್ಷ್ಮಿ ಹೇಳಿದ್ರು. ವೈಷ್ಣವ್ ನಂಬೋಕೆ ರೆಡಿ ಇಲ್ಲ. ಏನಿದು, ನಾನು ಏನೇ ಹೇಳಿದ್ರು ಕೂಡ ನೀವು ನಂಬೋದೇ ಇಲ್ಲ, ಮತ್ತೆ ನನ್ನ ಬಗ್ಗೆ ಹೇಳಿದ ಮಾತನ್ನ ಹೇಗ್ರಿ ನಂಬುದ್ರಿ ನೀವು, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಅದೇ ಬೇರೆ ಇದೇ ಬೇರೆ ಅಂತ ಹೇಳಿ ವೈಷ್ಣವ ಯಾವುದೇ ಪ್ರಶ್ನೆಗೂ ಉತ್ತರ ಕೊಡದೆ ತಪ್ಪಿಸ್ಕೋತಿದ್ದಾರೆ. ಇದರ ನಡುವೆ ವಿಖ್ಯಾತ ವಿಧಿ ಇರೋ ಕಡೆ ಬಂದದಾಗದ ವಿಧಿ ವಿಖ್ಯಾತನ ನೋಡಿದೆ ಏನಾಯಿತು ವಿಕ್ಕಿ ಅಂತ ಕೇಳ್ತಿದ್ರೆ, ಈ ಕಡೆ ನಾನು ಆಕ್ಸಿಡೆಂಟ್ ಆಯಿತು, ಇವ್ರಣ್ಣನ ಆಕ್ಸಿಡೆಂಟ್ ಮಾಡಿದ್ರು ಅಂತ ಗೊತ್ತಾದರೆ ಖಂಡಿತ ಕೂಡ ವಿಧಿ ಡಿಪ್ರೆಸ್ ಆಗ್ತಾಳೆ, ಖಂಡಿತ ಇದು ಯಾವ್ದಕ್ಕೆ ಅವಕಾಶ ಕೊಡ್ಕೂಡ್ದು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ವಿಧಿ ಫ್ರೆಂಡ್ ಅಂತೂ ನೋಡು ವಿಧಿ ಏನೇನೋ ಅಪಶಕುನ ಆಗ್ತದೆ, ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ ಇವತ್ತು ಮದುವೆ ಪೋಸ್ಟ್ಪೋನ್ ಮಾಡಿಬಿಡು, ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗು ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು ವಿಧಿ ಅವ್ರು ಹೇಳ್ತಿರೋದು ಕರೆಕ್ಟಾಗೇ ಇದೆ, ತುಂಬಾ ಅಪಶಕುನ ಆಗ್ತದೆ, ಈಗ ಮದುವೆ ಬೇಡ, ಹೇಗೂ ನಿಮ್ಮಮ್ಮ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ಯಾ ಅಲ್ವಾ ಅಂತ ಹೇಳ್ತಾ ಕೈನ ಕೈ ಕೊಡಬೇಕು ಅಂತ ಅನ್ಕೊಂಡಿದ್ಯಾ ವಿಕ್ಕಿ, ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ವಿಧಿ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವಿಧಿ ಅಂದಾಗ ಹೌದು ತಾನೇ, ನೀನೇ ತಾನೇ ಹೇಳಿದ್ದು ಮನೇಲಿ ನನಗೆ ಹುಡುಗಿ ನೋಡ್ತಿದ್ದಾರೆ ಮದುವೆ ಆಗಬೇಕು ಅಂತ ಅಂದಮೇಲೆ ಈಗ ಯಾಕೆ ಈ ರೀತಿ ಹಿಂಜರಿತಿದ್ಯಾ ಅಂದಾಗ ಅಯ್ಯೋ ವಿಧಿ, ಮದುವೆ ಆಗಬೇಕು ಅಂತ ತಾನೇ ಬಂದಿದ್ದು, ಇಷ್ಟೆಲ್ಲ ಆಗ್ತದೆ ಅಲ್ವಾ, ಮನೆಯವರು ಒಪ್ಸಿ ಮದುವೆ ಆಗ್ಬೋದಲ್ವಾ, ದೊಡ್ಡವ್ರ ಮುಂದೆನೇ ಮದುವೆ ಆಗೋಣ ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿ ವಿಧಿ ಯೋಚನೆ ಮಾಡ್ತಿದ್ದಾಳೆ, ಜೊತೆಗೆ ಈ ಕಡೆ ವಿಕ್ಕಿ ಅಂತೂ ತನ್ನ ಕುಟುಂಬದ ಅಬ್ಬರವನ್ನು ಅಬ್ಬರಿಸ್ತಿದ್ದಾರೆ. ನನ್ನ ಕುಟುಂಬ ಹೇಗೆ ಅಂತ ಗೊತ್ತಿದೆಯಾ, ಅದು ಒಂದು ಕೋಟಿ ರೀತಿ, ಜೊತೆಗೆ ನನ್ನ ಅಪ್ಪನೇ ಅಲ್ಲಿಗೆ ಬಾಳೆಗಾರ ಅಂತ. ನಿಜವಾಗ್ಲೂ ವಿಧಿಗೆ ಅದನ್ನೆಲ್ಲ ಕೇಳಿ ಶಾಕ್ ಆಗ್ತದೆ. ತದನಂತರ ಇತ್ತ ಕಡೆ ಕಾವೇರಿಯವರು ನಿಜವಾಗ್ಲೂ ಕೂಡ ತುಂಬಾ ತಲೆ ಕೆಡಿಸ್ಕೊಬಿಟ್ಟಿದ್ದಾರೆ. ಅಲ್ಲಿ ನಿಜವಾಗ್ಲೂ ಸುಪ್ರೀತಾ ಹೇಳ್ದಾಗೆ ಆಗ್ಬಿಟ್ರು, ಏನಪ್ಪ ಮಾಡೋದು, ನಿಜವಾಗ್ಲೂ ನನ್ನ ಮಗ ಆ ಲಕ್ಷ್ಮಿ ಮಾತಿಗೆ ಮರಳಾಗಿ ಮತ್ತೆ ಮದುವೆ ಆಗ್ಬಿಟ್ರೆ ಏನು ಮಾಡೋದು ಅಂತ ನಿಜವಾಗ್ಲೂ ಕೂಡ ಇಲ್ಲಿ ಕಾವೇರಿಯವರು ತಲೆ ಕೆಡಿಸ್ಕೊಂಡಿದ್ದಾರೆ. ಜೊತೆಗೆ ಇತ್ತ ಕಡೆ ಚಿಂಗಾರಿ ಬರ್ತಾರೆ, ಏನು ಕರೆದ್ರಂತಲ್ಲ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡು ಅಂತ ಹೇಳಿ ಟೀನ ಹೇಳ್ತಿದ್ದಾರೆ. ನಾನು ಕ್ಲೀನ್ ಮಾಡಬೇಕು, ಅಯ್ಯೋ ಹಣೆ ಬರುವೆ ಅಂದಾಗ ನೀನಲ್ದೆ ಇನ್ಯಾರು ಮಾಡ್ತಾರೆ, ಸುಮ್ಮನೆ ಕ್ಲೀನ್ ಮಾಡು ಅಂತ ಹೇಳ್ತಾರೆ. ಸರಿ ಅನ್ಕೊಳ್ಳೋದೆ ಚಿಂಗಾರಿ ಎಲ್ಲವನ್ನ ಕೂಡ ಕ್ಲೀನ್ ಮಾಡ್ತಿದ್ರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ವೈಷ್ಣವ ಬಂದೇ ಬಿಡ್ತಾರೆ ಲಕ್ಷ್ಮಿ ಮತ್ತು ವೈಷ್ಣವ್ ಮದುವೆ ನಡೀತಿರೋ ಜಾಗಕ್ಕೆ. ಅಲ್ಲಿ ಲಕ್ಷ್ಮಿ, ನನಗೆ ಇವತ್ತು ನನ್ನ ಮಾತಿಗೆ ಉತ್ತರ ಕೊಡಲೇಬೇಕು ನೀವು, ನಾನು ಎಲ್ಲ ವಿಷಯ ಹೇಳಿದ್ದೇನೆ, ಆದರೂ ಕೂಡ ನೀವು ಯಾಕೆ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ ಅಂತ ಲಕ್ಷ್ಮಿ ಕೇಳಿದಾಗ, ಏನು ಮಾತಾಡ್ತಿದ್ರ ನೀವು, ನೀವು ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೀರ, ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದು ಯಾವಾಗ, ಎಲ್ರಿಗೂ ಕೂಡ ನೀವು ಸುಳ್ಳು ಹೇಳ್ತಿದ್ರು ಅನ್ನೋ ಸತ್ಯ ಗೊತ್ತಾದಾಗ ಅವತ್ತು ನೀವು ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೆ ಹೊರತು ಅಲ್ಲಿವರೆಗೂ ನೀವು ಯಾವುದೇ ರೀತಿಲೂ ಕೂಡ ಉತ್ತರ ಕೊಟ್ಟಿರಲಿಲ್ಲ ಅನ್ನೋದು ನೆನ್ಪಿಟ್ಕೊಡಿ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇಲ್ಲ, ಜೊತೆಗೆ ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಜೊತೆಗೆ ಇನ್ನೂ ಇದ್ರ ಬಗ್ಗೆ ಮಾತಾಡೋಕೆ ನಾನು ಇಷ್ಟಪಡೋದಿಲ್ಲ, ನಿಜವಾಗ್ಲೂ ನಾನು ಇವ್ರಿಗೆ ನಿಮ್ಮನ್ನು ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಟು ತಪ್ಪು ಮಾಡಿದೆ ಅನ್ನಿಸ್ತದೆ, ನನ್ನ ತಲೆ ಕೆಟ್ಟು ಹೋಗ್ತದೆ, ಇರಿಟೇಟ್ ಮಾಡ್ತಿದ್ರ ನೀವು, ದಯವಿಟ್ಟು ಸುಮ್ಮನಿದ್ಬಿಡಿ ಅಂತ ಹೇಳಿ ಕೈ ಮುಗ್ದು ಅಂಗಲ್ ಹಾಚಿ ಬೇಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ಲಕ್ಷ್ಮಿಗೆ ತುಂಬ ಅಂದರೆ ತುಂಬಾ ಹರ್ಟ್ ಆಗುತ್ತೆ. ಏನಪ್ಪ ಇದು, ನನ್ನ ಬಗ್ಗೆ ಇಷ್ಟೇನ ಪ್ರೀತಿ, ಅಭಿಮಾನ, ಗೌರವ ಇರ್ತಕ್ಕಂಥದ್ದು, ನನ್ನ ಮಾತಿಗೆ ಬೆಲೆಯೇ ಇಲ್ವಾ ಅಂತ ಹೇಳಿ ಲಕ್ಷ್ಮಿಗೆ ನಿಜವಾಗ್ಲೂ ತುಂಬ ನೋವಾಗ್ತದೆ. ಮತ್ತೊಬ್ಬರು ಮಾತಿಗೆ ಬೆಲೆ ಇದೆ, ಆದರೆ ನನ್ನ ಮಾತಿಗೆ ಬೆಲೆ ಇಲ್ಲ. ಮತ್ತೊಬ್ಬರು ಮಾತನ್ನು ನಂಬ್ತಿದ್ದಾರೆ, ಆದರೆ ನನ್ನ ಮಾತನ್ನು ಇವರು ನಂಬೋಕೆ ರೆಡಿ ಇಲ್ಲ ಅಂತ ಹೇಳಿ ಅವಳು ತುಂಬಾ ಫೀಲ್ ಮಾಡ್ಕೋತಿದ್ದಾಳೆ. ಅತ್ತ ಕಡೆ ವಿಧಿ ಅಂತೂ ವಿಕ್ಕಿ ಹೇಳಿದ ಮಾತನ್ನು ಕೇಳಿ ನಿಜವಾಗ್ಲೂ ಕೂಡ ಭಯಭೀತಳಾಗಿದ್ದಾಳೆ. ಅತ್ತ ಕಡೆ ಕಾವೇರಿಯವರು ಚಿಂಗಾರಿ ಹತ್ರ ನೀನು ನನಗೊಂದು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಏನು ಮಾಡಮ್ಮ ಅಂತ ಕೇಳಿದಾಗ, ಏನಿಲ್ಲ ಚಿಂಗಾರಿ, ನನ್ನ ಮಗ ಮತ್ತು ಆ ಲಕ್ಷ್ಮಿ ಹೋಗಿದ್ದಾಳಲ್ವ ಆ ಜಾಗಕ್ಕೆ ನೀನು ಕೂಡ ಹೋಗಬೇಕು, ಯಾಕಂದರೆ ನನ್ನ ಮಗ ಮತ್ತು ಆ ಲಕ್ಷ್ಮಿ ಮೇಲೆ ಒಂದು ಕಣ್ಣಿಡಬೇಕು ಅಂತಿದ್ದಾರೆ. ಏನು ಮೇಡಮ್ ಹೇಳ್ತಿದ್ರ, ನಾನು ಯಾಕೆ ಮೇಡಮ್ ಹೋಗಬೇಕು ಅಂದಾಗ ನೀನು ಗೂಢಾಚಾರಿಕೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ನನ್ನ ಮಗನ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅವ್ನು ನನ್ನ ಮಾತನ್ನ ಯಾವುದೇ ಕಾರಣಕ್ಕೂ ಕೂಡ ಮೀರುವುದಿಲ್ಲ. ಆದರೆ ಆ ಕಿರಾಣಿ ಹುಡುಗಿನ ನಂಬೋಕೆ ಆಗೋದಿಲ್ಲ, ನನ್ನ ಮಗನ ತಲೆ ಕೆಡಿಸಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಮದುವೆ ಮಾಡ್ಕೊಂಬಿಟ್ರೆ ಮತ್ತೆ ಏನು ಮಾಡೋದು? ಅದಕ್ಕೋಸ್ಕರ ನೀನು ಹೋಗಿ ಕಣ್ಣಿಟ್ಟು ಏನಾಗ್ತದೆ ಅಂತ ಎಲ್ಲ ಅಪ್ಡೇಟ್ಸ್ನ ಕೂಡ ನಂಗೆ ತಿಳಿಸ್ಬೇಕು ಅಂದಾಗ ಏನು ಮೇಡಮ್ ಹೇಳ್ತಿದ್ರ? ನಿಮ್ಮ ಮಗನ? ಅಯ್ಯೋ, ನಿಮ್ಮ ಮಗ ಅಂತೂ ಶತಮೂರ್ಖ. ನಿಜ ಹೇಳ, ನೀವು ಎಲ್ಲನೂ ಕೂಡ ಮಾಡಿದ್ರಿ, ಲಕ್ಷ್ಮಿ ಎಲ್ಲನೂ ಕೂಡ ಕಂಡುಹಿಡಿದ್ಲು. ಆಗ ನಿಮ್ಮ ಮಗ ಲಕ್ಷ್ಮಿನೇ ಸರಿ ಅಂತ ಹೇಳಿ ಲಕ್ಷ್ಮಿ ಪರ ಹೋದ, ನಿಮ್ಮನ್ನು ಜೈಲಿಗೆ ಕಳಿಸ್ದ. ಆ ನಂತರ ನೀವು ಜೈಲಲ್ಲಿ ಇದ್ಕೊಂಡೆ ಎಲ್ಲ ರೀತಿ ಸ್ಕೆಚ್ ಮಾಡಿ ಪ್ಲ್ಯಾನ್ ಮಾಡಿ ಆಚೆ ಬಂದರೆ, ಆದರೆ ಕ್ಲಿಯರ್ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ ನೀವು ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀರಾ, ನೀವೇ ತಪ್ಪಿತಸ್ಥರು, ನೀವು ಎಷ್ಟು ಚೆನ್ನಾಗಿ ಹೊರಗಡೆ ಬಂದಿದ್ದೀರಾ ಅಂತ. ಆದರೆ ನಿಮ್ಮ ಮಗಂಗೆ ಅದು ಯಾವುದೂ ಅರ್ಥನೇ ಆಗೋದಿಲ್ವಲ್ಲ, ಅದು ಯಾವುದು ಒಂದು ಚಿಕ್ಕ ಮಕ್ಳಿಗೂ ಅರ್ಥ ಆಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ದೆ ಆಲ್ರೆಡಿ ನಿಮ್ಮ ಹತ್ರ ಬಂದರು. ನಿಮ್ಮ ಮಗಂಗೆ ಒಂದು ಸ್ಟೇಬಲ್ನೆಸ್ಸೇ ಇಲ್ಲ. ನಿಜ ಹೇಳಬೇಕು ಅಂದರೆ ನಿಮ್ಮ ಮಗಂಗೆ ತುಂಬ ಚೆನ್ನಾಗಿ ಮೈಂಡ್ ವಾಶ್ ಮಾಡ್ಬೋದು, ಬ್ರೈನ್ ವಾಶ್ ಮಾಡ್ಬೋದು, ತುಂಬ ಚೆನ್ನಾಗಿ ಮ್ಯಾನಿಪ್ಯುಲೇಟ್ ಮಾಡ್ಬೋದು. ಯಾವ ಕಡೆ ಬೇಕಾದರೂ ಯಾವಾಗ ಬೇಕಾದರೂ ಹೋಗ್ಬಿಡ್ತಾರೆ ಅಂತ ಗೀ ನೈ ಮಾಡಿ ನಗ್ತಾ ಇದ್ದರೆ ನನ್ನ ಮಗನ ಬಗ್ಗೆನೇ ಹೀಗೆಲ್ಲ ಮಾತಾಡ್ತೀಯ, ನನ್ನ ಮಗ ದಡ್ಡ ಅಂತ ಹೇಳ್ತಿದ್ಯಾ ಅಂದಾಗ, ಅಯ್ಯೋ ಮೇಡಮ್ ನಾನು ಹಾಗಲ್ಲ ಮೇಡಮ್ ಹೇಳ್ತಿರೋದು, ನಿಮ್ಮ ಮಗನ ತುಂಬ ಈಸಿಯಾಗಿ ಮ್ಯಾನಿಪ್ಯುಲೇಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ನೀವು ಇಲ್ಲಿ ನನ್ನ ಮಗ ನನ್ನ ಮಾತನ್ನು ಬಿಟ್ಟು ಬೇರೆ ಯಾರ ಮಾತು ಕೇಳೋದಿಲ್ಲ ಅಂತ ಹೇಳ್ತಿದ್ರ, ಯಾರು ಗೊತ್ತು ನಿಮ್ಮ ಮಗ ಅಲ್ಲಿ ನೀವಿರುವುದಿಲ್ಲ, ಲಕ್ಷ್ಮಿ ಇರ್ತಾಳೆ. ಲಕ್ಷ್ಮಿ ಒಂಚೂರು ಹೇಳಿದ ತಕ್ಷಣ ನಿಮ್ಮ ಮಗ ಅವಳ ಪರ ಹೋಗೋದು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ತಲೆ ಕೆಟ್ಟು ಹೋಗುತ್ತೆ, ಸುಮ್ಮನೆ ಹೋಗು ಅಂತ ಹೇಳಿ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಮೇಲೆ ಕಣ್ಣಿಡೋದಕ್ಕೆ ಚಿಂಗಾರಿ ಅವ್ರನ್ನ ಕಳಿಸ್ತಾರೆ. ಜೊತೆಗೆ ತದನಂತರ ಅತ್ತ ಕಡೆ ವೈಷ್ಣವ ಬರ್ತಿದ್ದಾಗೆ ಅಲ್ಲಿರೋರು ಎಲ್ಲರೂ ಕೂಡ ಆರ್ಗನೈಸರ್ಸ್, ಏನು ಸರ್ ನೀವು ಮಾತ್ರ ಬಂದಿದ್ದೀರಾ ಇಲ್ಲಿ, ಹೆಂಡ್ತಿನ ಜೊತೆಲೇ ಅಲ್ವಾ ಕರೆದಿದ್ದು ಅಂದಾಗ ಲಕ್ಷ್ಮಿ ಕೂಡ ಬರ್ತಾರೆ. ಲಕ್ಷ್ಮಿ ವೈಷ್ಣವ್ಗೆ ಅದ್ದೂರಿ ಹೂವಿನ ಮಳೆಯ ಸ್ವಾಗತವನ್ನೇ ಕೊಡ್ತಿದ್ದಾರೆ. ಇದ್ರೊಂದಿಗೆ ವಿಧಿ ಇಲ್ಲ, ಮದುವೆ ಆಗೇ ಬಿಡೋಣ ಅಂದ್ಕೊಂಡಿದ್ದೆ. ಅವಳು ಕೂಡ ಅಷ್ಟು ವರಗಳ ಮಧ್ಯೆ ವಧುವರಗಳ ಮಧ್ಯೆ ಮದುವೆ ಆಗೋದಕ್ಕೆ ಕೂತ್ಕೋತಾಳ. ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಅತಿಥಿಗಳಾಗಿ ಬಂದಿದ್ದು ಅವರೇ ಆಶೀರ್ವಾದ ಮಾಡಿ ಲಕ್ಷ್ಮಿ ವಿಧಿಯನ್ನು ಮದುವೆ ಮಾಡಿಸ್ಬೇಕಾಗತ್ತೆ. ಅಥವಾ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ಇಲ್ಲಿ ವಿಧಿ ಸಿಕ್ಕಿ ಬಿದ್ದಿದ್ದೆ, ಮನೆಗೆ ಕರ್ಕೊಂಡು ಹೋಗಿದ್ದೆ. ಈ ಕಡೆ ಕಾವೇರಿಯವರು ಶಾಕ್ ಆಗಿದೆ, ಕಾವೇರಿಯ ಬದುಕಿನ ಹೊಸ ವಿಲನ್ ಎಂಟ್ರಿ ಕೊಡ್ತಿದ್ದಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.